Hi, hello, good morning, welcome back to Ananya Gowda YouTube channel. So ನಾವಿವತ್ತು ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀವಿ. ಏನಪ್ಪ ಅಂತಂದರೆ ಇಲ್ಲಿ ಹಬ್ಬ ಇದೆ, ಹಬ್ಬ ಜೋರಾಗಿ ಮಾಡ್ತಾರೆ ಗೈಸ್ ಇವತ್ತು. ಸೊ ಹಂಗಾಗಿ ಬಂದಿದ್ದೀವಿ. ದೇವರು ಆರತಿ ಕಳಸ ಎಲ್ಲ ಇದೆ ಇವತ್ತು. ಬನ್ನಿ, ಇವತ್ತಿನ ಡೇ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಹಾಗೆ ಮನೆಯಲ್ಲೂ ಕೂಡ ಪೂಜೆ ಮಾಡ್ತಿದ್ದಾರೆ, ಕಾಲಭೈರವೇಶ್ವರನ ಪೂಜೆ ಮಾಡ್ತಾ ಇದ್ದಾರೆ. ಸೊ ಮರಿ ಕಡಿಯೋದು ಅದೆಲ್ಲ ಹೆಂಗೆ ಮಾಡ್ತಾರೆ ಅನ್ನೋದನ್ನ ತೋರಿಸ್ತೀನಿ. ಬನ್ನಿ, ಇವತ್ತಿನ ವ್ಲಾಗಲ್ಲಿ ಏನೇನಿದೆ, ಹೆಂಗೆಲ್ಲ ಹಬ್ಬ ಮಾಡ್ತಾರೆ ಅನ್ನೋದನ್ನ ತೋರಿಸ್ತೀನಿ. ನಮ್ಮೊಂದಿಗಿದ್ದಾರೆ ನಮ್ಮ ಕನ್ನಿಕಾ ಅವರು.
ಹಾಯ್.
ಇವತ್ತು ಕನ್ನಿಕಾ ಕಳಸ ಹೊರ್ತಿದ್ದಾಳೆ. ಸೊ ಕರ್ಗ ಏನ್ ಅನ್ನಿಸ್ತಿದೆ ಅಮ್ಮು?
ಕರ್ಗ. ತುಂಬಾ ಚೆನ್ನಾಗಿ ಅನ್ಸ್ತಿದೆ.
ಫಸ್ಟ್ ಟೈಮ್ ಹೊರ್ತಾ ಇರೋದು ಅವಳು ಇವತ್ತು. ಸೊ ಇವತ್ತು ಅವಳು ಹೇಗೆ ರಿಯಾಕ್ಟ್ ಮಾಡ್ತಾಳೆ, ಏನೆಲ್ಲ ಆಗುತ್ತೆ ಅನ್ನೋದನ್ನ ತೋರಿಸ್ತೀವಿ. ಬನ್ನಿ ಗೈಸ್. ಅಜ್ಜಿ ಇದ್ದಾರೆ, ಹೂವು ಪೊಣಿಸ್ತಿದ್ದಾರೆ. ಹಾಯ್ ಮಾಡಜ್ಜಿ. ಇವರು ನಮ್ಮ ಅವ್ವಾರ ತಂಗಿ. ಹಾಯ್ ಮಾಡಮ್ಮ.
ಹಾಯ್.
ಏನ್ ಮಾಡ್ತಾ ಇದೀಯ? ನಮ್ಮಮ್ಮ ಟಮಟ ಮಾಡ್ತಾವ್ರೆ ಗೈಸ್ ಇವತ್ತು. ಹೆಂಗ್ ಹೆಂಗ್ ಮಾಡ್ತಾ ಇದೀಯಾ?
ಟಮಟ.
ಟಮಟ ಮಾಡ್ತಾವ್ರೆ. ಟಮಟ ಮಾಡಕ್ ಬಿಟ್ಟವ್ರೆ ನಮ್ಮ ಅಮ್ಮನ. ಮಾಡ್ತಾ ಇದ್ದಾರೆ ರೆಡಿ ಆಗ್ಬಿಟ್ಟು. ಮಾಡಿ ಮಾಡಿ. ನೋಡಿ, ಪಲಾವ್ ಮಾಡ್ತಿದ್ದಾರೆ ಸುಮಂತ್ ಅವರು. ನೋಡಿ ನೋಡಿ, ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ. ತಿನ್ಬೋದಾ ಸರ್? ಚೆನ್ನಾಗಿರುತ್ತಾ ನೀವು ಮಾಡ್ಯಾರ ಪಲಾವು? ಹೌದಾ? ಸುಮಂತ್ ಹೋದ, ಇವಾಗ ನಮ್ಮ ತಾತ ಮಾಡ್ತಾವ್ರೆ. ಹಾಯ್ ಮಾಡು ತಾತ. ಹಾಯ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಮ್ಮ ದೊಡ್ಡಮ್ಮ ಇಲ್ಲಿ ಇದನ್ನೆಲ್ಲ ರೆಡಿ ಮಾಡ್ದವಳು ಇವಳು. ಅದೇ ಮಾಡಕ್ ಬಿಟ್ಟಿರೋ ನಾವು. ಹೆಂಗೈತೆ ತಿಂಡಿ? ಚೆನ್ನಾಗೈತಾ? ನಿಮ್ಮ ಮಗಳು ಮಾಡಿದ್ದು, ದೊಡ್ಡ ಮಗಳು ಅವಳು. ಹ್ಞೂ, ನಿಮ್ಮ ಮಗಳು ಮಾಡಿದ್ದು. ದೊಡ್ಡಮ್ಮ, ಹೆಂಗೈತೆ ಬೆಲ್ದನ್ನ? ಚೆನ್ನಾಗಾಯ್ತಾ?
ಏಯ್ ದಿಗ.
ಚಪ್ಪೆ ಮಾಡಿದ್ಯಂತಲ್ಲ ಯಾಕೆ? ಈಗ ಉಪ್ಪಾಯ್ಕೋ ಒಂಚೂರ. ನಮ್ಮ ಅಣ್ಣ ಹೇಗೋದ್ರು ಸೆಕೆ ನೀರು ಹರಿಸ್ತಾವ್ರೆ ಒಂದೇ ಸತಿ. ಹೆಂಗೈತೆ ಪಲಾವ್?
ಹೊಟ್ಟೆ ತುಂಬ ಚೆನ್ನಾಗೈತೆ ಸಪ್ಪೆ.
ಹೌದಾ? ಪಲಾವ್ ಹೆಂಗೈತೆ? ಚೆನ್ನಾಯ್ತಾ? ಸಪ್ಪಗೈತಾ? ಅವನೇ ಮಾಡಿದ್ದು. ಪಕ್ಕದಲ್ಲಿ ಕೂತಿರೋ ಹೆಂಗ್ ತಿಂತವ್ ನೋಡು. ಅವನೇ ಮಾಡಿದ್ದು ಪಲಾವು. ಅವ ಹೆಂಗೈತಮ್ಮ ಪಲಾವ್? ಚೆನ್ನಾಯ್ತಾ? ಹೆಂಗೈತೆ ಪಲಾವು? ಚೆನ್ನಾಯ್ತಾ? ಸೂಪರು. ಇವಾಗ ತಿಂತಾನೆ. ಹೇಳು ಹೇಳು, ಇವಾಗ ಹೇಳು. ನೀನು ಮಾಡಿದ ಪಲಾವ ಹೇಳು. ಮತ್ತೆ ಇನ್ಯಾರು ಮಾಡಿದ್ದು? ಇವಾಗ ತಿಂತಾ ಇದೀವಿ ಪಲಾವು ತಿಂಡಿನ. ಬನ್ನಿ ತಿನ್ನೋಣ. ಬನ್ನಿ ಬನ್ನಿ ತಿನ್ನೋಣ. ಹಾಯ್ ಅನ್ನ. ಏನ್ ನಮ್ಮಮ್ಮ ಮೊಮ್ಮಗಳಿಗೆ ಊಟ ಮಾಡಿ ತಿಂಡಿ ತಿನ್ನಿಸ್ತಿದ್ದಾರೆ. ಹಾ.
ತಿನ್ಸು ತಿನ್ಸು ಚೆನ್ನಾಗಿ. ನಮ್ಮ ಅಕ್ಕ ಆಲ್ರೆಡಿ ಮಗಳಿಗೆ ಊಟ ಮಾಡಿಸ್ತಾವಳೆ. ಟಿಫನ್ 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 ತಿನ್ನಿಸ್ತಿದ್ದಾಳೆ. ಇವಳು ತಿಂತಾಳೆ. ನಮ್ಮ ಅಕ್ಕ. ಹಾಯ್, ನೋಡಿ ನಮ್ಮ ಮಗಳು ಬಂದವಳೆ. ಏನು ನಮ್ಮಣ್ಣ.
ಸೊ ಇದು ಆದಿಚುಂಚನಗಿರಿ
ಕಾಲಭೈರವೇಶ್ವರ ನಮ್ಮ ಅಜ್ಜಿ ಮನೆ ದೇವರಿದು. ಸೊ ಪೂಜೆ ಮಾಡಿಸ್ತೀವಿ ಅಂತ ಅಂದ್ಕೊಂಡಿದ್ರು. ಹಬ್ಬ ಅಲ್ವಾ ಇವತ್ತು, ಸೊ ಹಂಗಾಗಿ ಪೂಜೆ ಮಾಡ್ತೀವಿ ಅಂತ ಅಂದ್ಕೊಂಡಿದ್ದು. ಸೊ ಹಂಗಾಗಿ ಪೂಜೆ ಮಾಡಿದ್ದಾರೆ. ಇವಾಗ ಮರಿ ಕಡಿಯೋದೆಲ್ಲ ಇದೆ, ಬನ್ನಿ ತೋರಿಸ್ತೀನಿ.
ಕಾಲಭೈರವ ಸ್ಕಾಂದಾಂಬಿಕೆ ಮಾಳಮ್ಮ, ಗಂಗಾಧರೇಶ್ವರ ಕಾಲಭೈರವೇಶ್ವರ ಸ್ಕಾಂದಾಂಬಿಕೆ ಮಾಳಮ್ಮ. ಆಯ್ತಾ? ಕೆಲಸ ಎಲ್ಲ ಜೀವ ತಂದೆ ಭೈರವ ಆಯಸ್ಸು ಆರೋಗ್ಯ. ಆಯಸ್ಸು ಆರೋಗ್ಯ ಆಯಸ್ಸು ಆರೋಗ್ಯ ಆರೋಗ್ಯ ಯಶಸ್ಸು ಕೀರ್ತಿ ಆಯಸ್ಸು ಆಯಸ್ಸು ಆರೋಗ್ಯವಾಗಿ.
ಏ ತುಷಿ, ತುಷಿ, ಬಿಡು ಬಿಡು.
ಆಯಸ್ಸು ಆರೋಗ್ಯ ನೆಮ್ಮದಿ ಕೊಡಪ್ಪ. ಆರೋಗ್ಯವಂತಾಗಿ. ಓಂ ಕಮಂಡಲ ಕಾಲಭೈರವ ಕಾಶಿಭೈರವ ಅಘೋರ ಭೈರವ ನಂದೀಶ್ವರ ಜಗದೀಶ್ವರ ಮಾದೇಶ್ವರ ವೀರಭದ್ರೇಶ್ವರ ಕಪಿಲ ಸೋಮೇಶ್ವರ ಚಂದ್ರಮೌಳೇಶ್ವರ ಗಿರಿಭೈರವ ನಾಥಭೈರವ ಆಯಸ್ಸು ಆರೋಗ್ಯ ನೆಮ್ಮದಿ ಕೊಡಪ್ಪ. ಆರೋಗ್ಯವಂತೆಯಾಗಿ ನೆಮ್ಮದಿ ಕೊಡಪ್ಪ ಭೈರವೇಶ್ವರ ಶಿವ ಪಾರ್ವತಿ ಕಾಶಿ ವಿಶ್ವನಾಥ ರುಕ್ಮಿಣಿ ಮಾದಪ್ಪ. ಯಶಸ್ಸು ಕೀರ್ತಿ ಪದವಿವಂತನಾಗಿ ಬಾಳಪ್ಪ, ಒಳ್ಳೆಯದಾಗಲಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಜಗದೀಶ್ವರ ನಂದೀಶ್ವರ ಕಪಿಲ ಸೋಮೇಶ್ವರ ವೀರಭದ್ರೇಶ್ವರ ನೆಮ್ಮದಿ ಕೊಡಪ್ಪ ತಂದೆ. ಶಿವ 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 ಜಗದೀಶ್ವರ ಗಂಗಾಧರ ವಿಭೂತಿ ಭೈರವ ಕಮಂಡಲ ಭೈರವ ಭಂಗಿ ಭೈರವ ಆರೋಗ್ಯವಂತ.
ಅಖಿಲಾಂಡ ಕೋಟಿ ಅವ್ರ ಕುಟುಂಬಕ್ಕೆ, ಅವರಿಗೆ ತಂದೆ ತಾಯಿ ಬಂಧು ಬಳಗ ಅವರಿಗೆಲ್ಲ ಆಯಸ್ಸು ಆರೋಗ್ಯ ಅಭಿವೃದ್ಧಿ ಕೊಡಪ್ಪ ತಂದೆ. ನಿನ್ ಕುಟೀರ ವಂಶ ಉದ್ಧಾರವಾಗಲಪ್ಪ ತಂದೆ ಭೈರವೇಶ್ವರ. ದವಸ ಧಾನ್ಯ ಹಣ ಐಶ್ವರ್ಯ ಸಕಲ ಸೌಭಾಗ್ಯ ಅವ್ರ ಮನೆ ಆರೋಗ್ಯ ಮುಖ್ಯಪ್ಪ ತಂದೆ. ವಿಭೂತಿ ಭೈರವ, ಜಟಾಧಾರಿ ಭೈರವ, ಅಘೋರ ಭೈರವ, ನಾಥ ಭೈರವ, ಕಪಾಲ ಭೈರವ, ಕಾಶಿ ಭೈರವ, ಕಮಂಡ ವಂಶ ಸೂರ್ಯ ಚಂದ್ರ ಇರುವವರೆಗೂ ಬೆಳಗಲಪ್ಪ ತಂದೆ. ಜಟಾಧಾರಿ ನಂದೀಶ್ವರ, ಜಗದೀಶ್ವರ, ಮಲೈ ಮಾದೇಶ್ವರ, ಓಂ ಕತ್ತಲೆ ಸೋಮೇಶ್ವರ, ಕೆಂಪವ್ವ ಮಾಯವ್ವ ಸದ್ಗುರುವೇ ನಮಃ. ಓಂ ವಿಭೂತಿ ಭೈರವೇಶ್ವರ, ಕಮಂಡಲ ಭೈರವ, ನಾಥ ಸದ್ಗುರುವೇ ನಮಃ. ಓಂ ಆ? ಅದೇ. ಪಾದಕ್ಕೊಂದ್ಸತಿ ಉಗೇಂದ್ರಪ್ಪೋ, ಕಂಚರಾಯ ಚುಂಚರಾಯ ಪಾದಕ್ಕೊಂದ್ಸತಿ ಉಗೇಂದ್ರಪ್ಪೋ, ಕಾಲಭೈರವೇಶ್ವರನ ಪಾದಕ್ಕೊಂದ್ಸತಿ ಉಗೇಂದ್ರಪ್ಪೋ, ಸಾಂದಾಂಬಿಕೆ ಮಾಳಮ್ಮನ ಪಾದಕ್ಕೊಂದ್ಸತಿ ಉಗೇಂದ್ರಪ್ಪೋ, ನೇತ್ರದಾನಿ ತ್ರಿವಿಧ ದಾಸೋಹಿ ಬರವರ ಬಂಧು ಶ್ರೀ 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 ಬಾಲಗಂಗಾಧರ ಸ್ವಾಮೀಜಿ ಪಾದಕ್ಕೊಂದ್ಸತಿ ಉಗೇಂದ್ರಪ್ಪೋ, ನಿರ್ಮಲಾನಂದನಾಥ ಮಹಾಸ್ವಾಮೀಜಿ ಪಾದಕ್ಕೊಂದ್ಸತಿ ಉಗೇಂದ್ರಪ್ಪೋ, ಮಾಯಸಂದ್ರ ಶಿವಕುಮಾರ ಸ್ವಾಮೀಜಿ ಪಾದಕ್ಕೊಂದ್ಸತಿ ಉಗೇಂದ್ರಪ್ಪೋ, ಯೋಗಿ ಆದಿತ್ಯನಾಥ್ ಮಹಾಸ್ವಾಮೀಜಿ ಪಾದಕ್ಕೊಂದ್ಸತಿ ಉಗೇಂದ್ರಪ್ಪೋ. ನಮಸ್ಪತಿ ಹರ ಹರ ಮಹಾದೇವ. ಜಗದೀಶ್ವರ, ನಂದೀಶ್ವರ.
ಇವಾಗ ಕೆಳಗಡೆ ಭೈರವನ ಪೂಜೆ ಎಲ್ಲ ಮುಗೀತು, ಮರಿ ಕಡಿಬೇಕಾಗಿತ್ತು. ಸೊ ಹಂಗಾಗಿ ಮುಗಿಸಿದ್ವಿ ಎಲ್ಲ. ಇವಾಗ ಇನ್ನೊಂದು ದೇವ್ರು ಮಾಡೋಕ್ಕೆ ಅಂತ ಅಲ್ಲಿ ತೋಟದ ಹತ್ರ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ ಹೇಗೆ ಮಾಡ್ತಾರೆ, ಹೇಗೆಲ್ಲ ಇರುತ್ತೆ ಇವತ್ತಿನ ಡೇ ಅನ್ನೋದನ್ನ ತೋರಿಸ್ತೀನಿ. ಇವಾಗ ದೇವ್ರು ಮಾಡಕ್ಕೆ ಬಂದಿದ್ದೀವಿ ಇಲ್ಲಿ ಆಲ್ಬುರಮ್ಮ. ನಾನು, ನಮ್ಮ ಅಕ್ಕ, ನಾನು, ನಮ್ಮ ಅಮ್ಮ ಹಿಂದೆ ಬರ್ತಾವ್ರೆ, ನಮ್ಮ ಆಂಟಿ. ಇನ್ನು ಮಿಕ್ತವರೆಲ್ಲ ಮುಂದೆ ಹೋಗಿದ್ದಾರೆ, ನಾವು ಹಿಂದೆ ಹೋಗ್ತಾ ಇದ್ದೀವಿ. ಹಾಯ್ ಗಗನ, ಅವಾಗ್ಲಿಂದ ನಾನು ಲಾಗಲ್ಲಿ ಕಾಣಿಸ್ಕೊಂಡೇ ಇಲ್ಲ ನೀನು, ಇವಾಗ ಬಂದ್ಲವಳು. ಅಕ್ಕ, ಹೇಗನ್ನಿಸ್ತಿದೆ ಅಜ್ಜಿ ಮನೆಗೆ ಬಂದಿರೋದು?
ಸೂಪರ್, ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಹಾಯ್. ಜೋರಾಗಿ ಮಾತಾಡ್ಬೇಕು ಒಂಚೂರು. ಹೆಂಗಿದೆ, ಹೆಂಗ ಅನ್ನಿಸ್ತಿದೆ ಇವತ್ತು ಊರಿಗೆ ಬಂದಿರೋದು ಅಜ್ಜಿ ಊರಿಗೆ?
ಚೆನ್ನಾಗೈತಿ, ತುಂಬಾ ಖುಷಿ ಆತೈತಿ. ಅಜ್ಜಿ ಮನೇಲಿ ಹಬ್ಬ ಮಾಡ್ತಾ ಇದೀವಿ.
ಆಫ್ಟರ್ ಲಾಂಗ್ ಟೈಮು, ತುಂಬಾ ವರ್ಷ ಆದ್ಮೇಲೆ ಹಬ್ಬ ಮಾಡ್ತಾರೆ.
ತುಂಬಾ ವರ್ಷ ಆದ್ಮೇಲೆ ಹಬ್ಬ ಮಾಡ್ತಾವ್ರೆ.
ಖುಷಿ ಆಗ್ತೈತಾ?
ಖುಷಿ ಆಗ್ತೈತಿ.
ಇವ್ರಿಬ್ರು ನಮ್ಮ ಅಕ್ಕ ಇವಳು ಮಕ್ಳು. ಅವಳ ಅಲ್ಲಿ ನೋಡಿ, ಕ್ಯಾಮ್ರಾ ಆನ್ ಆಯ್ತು ಅಂದ್ರೆ ಅಲ್ಲಿ ಹೊಂಟೋಗ್ಬಿಡ್ತಾಳ ಅವಳು. ಬಾಯ್ಲಿ ತ್ರಿಷಿಕಾ, ಬಾಯ್ಲಿ ಇಲ್ಲಿ, ಬಾಯ್ಲಿ ನೋಡಿ ಗೈಸ್ ಹೆಂಗ್ ಓಡಾಡ್ತಾಳ ಅವಳು. ಅವಳಿಗೆ ಫೋಟೋ ಎಲ್ಲ ಆಗದೇ ಇಲ್ಲ. ಬಾಯ್ಲಿ.
ಆಗುತ್ತೆ, ಬಟ್ ಈಗ ಆಗ್ತಿಲ್ಲ.
ಇವಾಗ ಆಗ್ತಿಲ್ಲ. ಬಾಯ್ಲಿ. ಮಗಳು ಇವಳು ಸುಭಿಕ್ಷಾ ಅಂತ. ಹಾಯ್ ಸುಬ್ಬು, ಹಾಯ್ ಮಾಡಮ್ಮ. ಹಾಯ್ ಅನ್ನು. Hi. Hello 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 hello. Hi madam. ಹಂಗೆಲ್ಲ ಬಟ್ಟೆ ಕಡಿ. ಅಜ್ಜಿ ಹಾಯ್ ಅನ್ನು, ಹಾಯ್ ಅನ್ನು. ಅವ್ವ ಹಾಯ್ ಮಾಡು. ಹಾಯ್ ಹಾಯ್. ದೊಡಮ್ಮ ಇಲ್ಲಿ ಹಾಯ್ ಮಾಡು ಹಿಂಗನ್ನು. ಪಾಪ ಈ ಹುಡುಗಿ ಹತ್ರ ಇಂದ ಇಸ್ಕೊಂಡ್ ಕೊಡ್ದವಳೆ. ಅಮ್ಮ ಬೈಲಿ. ಟಿಫನ್ ತಿನ್ನಂಗಿಲ್ಲ ಇವಳು ಇವತ್ತು, ಉಪವಾಸ ಅಕ್ಕ. ಇವಾಗ ಕರ್ಕೊಂಡೋಗಿ ರೆಡಿ ಮಾಡ್ಬೇಕು ಗೈಸ್ ಇವಳನ್ನ. ಆಲ್ರೆಡಿ ಹೇಳೋಗಿದ್ದಾರೆ ಕಳ್ಸೋ ವರ್ಷಕ್ಕೆ ರೆಡಿ ಮಾಡಿ ಕಳ್ಸಿ ಅಂತ. ಈ ತರ ವಾಚ್ ಹಾಕ್ತಾರೆ ನಮ್ಮ ತಾತ. ಅವಾಗೆಲ್ಲ ಸೊಗೆಗರಿಲಿ ಹಾಕ್ತಾ ಇದ್ರಲ್ಲ ವಾಚ್ನ, ಸೊಗೆಗರಿಲಿ ಮಾಡ್ಬಿಟ್ಟು ಹಾಕೋರು. ತಾತ ಹೆಂಗ್ ಮಾಡೋದು ತೋರ್ಸು. ಹಂಗ್ ಕೀಳೋದು ಹೇಳು, ಎಕ್ಸ್ಪ್ಲೇನ್ ಮಾಡು ಅದು ಹೆಂಗೆ ಅಂತ. ನೋಡಿ ನಮ್ಮ ತಾತ ಹೆಂಗ್ ವಾಚ್ ಹಾಕ್ತಾವ್ರೆ ಅಂತ ತೋರಿಸ್ತಾರೆ. ಐ. ಏನ್ ಅನ್ನಿಸ್ತಿದೆ? ಮೊಮ್ಮಕ್ಳು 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 ಮಕ್ಳು ಎಲ್ಲ ಬಂದವ್ರೆ, ಒಂದೇ ಒಂದೇ ಕಡೆ ಎಲ್ಲ ಸೇರವ್ರೆ. ಹೆಂಗ ಅನ್ನಿಸ್ತೈತೆ? ಖುಷಿ ಆಗ್ತೈತಾ ಇಲ್ಲ ತಾತ? ಆಫ್ಟರ್ ಲಾಂಗ್ ಟೈಮ್ ಎಲ್ಲ ಒಟ್ಟಿಗೆ ಸೇರಿದೀವಿ.
ಸೊ ಇಲ್ಲಿ ತೋಟದ ಹತ್ರ ಬಂದಿದ್ದೀವಿ ನಾವು ಆಲ್ಬುರಮ್ಮನ ಮಾಡೋಕ್ಕೆ. ನಮ್ಮ ಅಜ್ಜಿ ಮನೆ ದೇವರು ಇದನ್ನು ಆಲ್ಬುರಮ್ಮ. ಸೊ ಹಂಗಾಗಿ ತೋಟದ ಹತ್ರ ಎಲ್ಲರೂ ಬಂದಿದ್ದೀವಿ, ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಬಂದಿದ್ದೀವಿ ಗೈಸ್. ಇದು ವರ್ಷಕ್ಕೊಂದ್ಸಲ ಹಬ್ಬ ಮಾಡ್ತಾರೆ. ಅಲ್ಲಿ ತುಂಬ ದಿವಸ ಆಗಿತ್ತು ಹಬ್ಬ ಮಾಡಿ. ಈ ಹಬ್ಬನ 6 ಇಯರ್ಸಿಗೆ ಒನ್ಸ್ ಮಾಡ್ತಾರೆ. ಸೊ ಹಂಗಾಗಿ ಭೈರವನ ಪೂಜಿದ್ದಾರೆ, ಹಂಗೆ ಆಲ್ಬುರಮ್ಮನ ಮಾಡ್ಕೊಂಡು ಇವಾಗ ಹೋಗ್ತಿದ್ದಾರೆ. ಬನ್ನಿ. ಮನೇಲಿ ಭೈರವನ ಪೂಜೆ ಆಯಿತು. ಆ್ಯಂಡ್ ನೆಕ್ಸ್ಟ್ ದೇವಸ್ಥಾನ ಇಲ್ಲಿ ಆಲ್ಬುರಮ್ಮನ ಮಾಡ್ಕೊಂಡು ಬಂದ್ವಿ. ತೋಟದ ಹತ್ರ ಹೋಗಿ ಆಲ್ಬುರಮ್ಮನ ಮಾಡ್ಕೊಂಡು ಬಂದ್ವಿ. ಇವಾಗ ನೆಕ್ಸ್ಟ್ ಬಂದುಬಿಟ್ಟು ಕನ್ನಿಕಂಗೆ ಕಳಸ ಒರ್ಸೋಕ್ಕೆ ರೆಡಿ ಮಾಡಬೇಕು. ಸೊ ಈ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ ಅವಳದು ಪಾರ್ಟ್ 2ನಲ್ಲಿ ಕನ್ನಿಕಂದು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ ಹಾಗೂ ಅನನ್ಯಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.